ಗಿಲ್ಲಿ ಮತ್ತೆ ಕಾವ್ಯ ಬಿಗ್ ಬಾಸ್ ಮನೆಯಲ್ಲಿ ಒಂದಾಗಿ ಆಡಬಾರದು ಎಂದ ಸಂಗೀತ ಶೃಂಗೇರಿ ಅವರು. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರು ಒಂದಾಗಿ ಆಡಬಾರ್ದು. ಯಾಕಂದ್ರೆ ನೀವು ಫ್ರೆಂಡ್ ಆಗಿ ಎಲ್ಲ ಟಾಸ್ಕ್ಗಳನ್ನ ಆಡಿದ್ರೆ ಹೊರಗಡೆ ಇರೋ ಜನಗಳು ನಿಮ್ಮನ್ನ ಲವರ್ಸ್ ಅಂತ ತಿಳ್ಕೊಂತಾರೆ. ಮತ್ತೆ ನೀವು ಹೊರಗಡೆ ಬಂದ್ಮೇಲೆ ನಿಮಗೆ ಕೇಳೋ ಕ್ವಶನ್ಗೆ ನಿಮಗೆ ಆನ್ಸರ್ ಕೊಡೋಕ್ಕಾಗಲ್ಲ. ಆ ರೀತಿ ಜನರು ತಲೆ ತಿಂತಾರೆ ನಿಮಗೆಲ್ಲ ಅಂತ ಹೇಳಿದ್ರೆ. ಸೊ ಇನ್ನೊಂದೇನಪ್ಪ ಅಂದ್ರೆ ಕಾವ್ಯ ಅವರು ಎಷ್ಟೇ ಎಫರ್ಟ್ ಹಾಕಿ ಗೇಮ್ ಮಾಡಿದ್ರು ಅದು ಗಿಲ್ಲಿ ಕಂಫರ್ಟ್ ಝೋನ್ ಅಂತಾನೆ ಬರುತ್ತೆ. ಯಾಕಪ್ಪ ಅಂದ್ರೆ ಗಿಲ್ಲಿಗೆ ಆಲ್ಮೋಸ್ಟ್ ಅಲ್ಲಿ ಇವಾಗ ಕರ್ನಾಟಕ ಫುಲ್ ಫ್ಯಾನ್ಸ್ ಇದ್ದಾರೆ. ಸೊ ಆ ಕಾರಣಕ್ಕೆ ಎಲ್ಲ ಜನರು ಏನು ಹೇಳ್ತಾರಪ್ಪ ಅಂದ್ರೆ ಕಾವ್ಯ ಅವರು ಗಿಲ್ಲಿ ಅವರ ಕಂಫರ್ಟ್ ಝೋನಲ್ಲಿ ಇದ್ದಾರೆ ಅಂತೇಳಿ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಯಾವಾಗ ಎಲಿಮಿನೇಷನ್ ಅಂತ ಬರುತ್ತೋ ಅವಾಗೆಲ್ಲ ಗಿಲ್ಲಿ ಕಡ್ಲಿ ಅಂತ ಕಾವ್ಯ ಅವರು ಸೇಫ್ ಆಗ್ತಾರೆ ಅಂತೇಳಿ ಹೆಸರು ಬರುತ್ತೆ. ಸೊ ಆ ಕಾರಣಕ್ಕೆ ಕಾವ್ಯ ಅವರಿಗೆ ಇದು ಒಂದು ಸೈಡ್ ಎಫೆಕ್ಟ್ ಆಗ್ಬೋದು. ಇನ್ನೊಂದು ಏನಪ್ಪ ಅಂದ್ರೆ ಯಾವುದೇ ಟಾಸ್ಕ್ನಲ್ಲಿ ಗಿಲ್ಲಿ ಅವರು ಕಾವ್ಯ ಅವರ ಕೂಡ ಆಡಿದರೆ ಅದೆಲ್ಲ ಕ್ರೆಡಿಟ್ ಗಿಲ್ಲಿಗೆ ಸೇರುತ್ತೆ ಹೊರತು ಕಾವ್ಯಕ್ಕೆ ಸೇರೋದಿಲ್ಲ. ಈ ಮನೆಯಲ್ಲಿ ಒಬ್ಬರಿಗೆ ಕ್ರೆಡಿಟ್ ಸಿಕ್ಕರೆ ಇನ್ನೊಬ್ಬರಿಗೆ ಕ್ರೆಡಿಟ್ ಸಿಗಲ್ಲ. ಆ ಕಾರಣಕ್ಕೆ ಜೊತೆಯಾಗಿ ಯಾವತ್ತೂ ಆಡೋಕೆ ಹೋಗ್ಬಾರ್ದು. ಯಾಕಪ್ಪ ಅಂದ್ರೆ ನಾನು ಬಿಗ್ ಬಾಸ್ ಮನೇಲಿ ಯಾವಾಗೆಲ್ಲ ಜೊತೆಗೆ ಆಡಿದೀನೋ ನನಗೆಲ್ಲ ಇದೇ ರೀತಿ ಆಗಿದೆ. ನನಗೂ ಬಿಗ್ ಬಾಸ್ ಮನೇಲಿ ಇಬ್ಬರು ಫ್ರೆಂಡ್ ಇದ್ರು, ಆದರೆ ನನಗೆ ಹೊರಗೆ ಬಂದ್ಮೇಲೆ ಅವರು ಈ ರೀತಿ ಮೋಸ ಮಾಡಿದರೆ ಒಳಗಡೆ ಅಂತೇಳಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಆ ಕಾರಣಕ್ಕೆ ನನ್ನ ಅನುಭವದ ಪ್ರಕಾರ ಹೇಳ್ತಿದ್ದೀನಿ, ಕಾವ್ಯ ಅವರು ಇವಾಗಲೇ ಹುಷಾರಾಗಿ ಅವರು ಗಿಲ್ಲಿ ಅವ್ರ ಜೊತೆಗೆ ಬಿಟ್ಟು ಅವರು ಸಿಂಗಲ್ ಆಗಿ ಟಾಸ್ಕ್ಗಳು ಆಡಬೇಕು ಮತ್ತೆ ಸಿಂಗಲ್ ಆಗಿ ತನ್ನ ಪ್ರತಿಭೆನ ತೋರಿಸಬೇಕು. ಆವಾಗಲೇ ಕರ್ನಾಟಕ ಜನತೆಗೆ ನಿನ್ನ ಪವರ್ ಏನು ಅಂತ ಗೊತ್ತಾಗುತ್ತೆ ಅಂತೇಳಿ ಕಾವ್ಯ ಅವರಿಗೆ ಹೇಳಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಏನು ಹೇಳಿದ್ರಪ್ಪ ಅಂತಂದ್ರೆ ನಿಮ್ಮ ಜೊತೆಗೆ ಎದ್ದು ನಿಮಗೆ ಮೋಸ ಮಾಡೋರು ಇರ್ತಾರೆ, ಸ್ವಲ್ಪ ನೋಡ್ಕೊಂಡು ಆಡಬೇಕು ಎಲ್ಲ ಟಾಸ್ಕ್ಗಳಲ್ಲಿ. ಯಾಕಪ್ಪ ಅಂದ್ರೆ ಯಾವುದೇ ಒಂದು ಟಾಸ್ಕ್ ಅಂತ ಬಂದ್ರೆ ನಿಮ್ಮ ಫ್ರೆಂಡ್ಶಿಪ್ ನೋಡಲ್ಲ, ನಿಮ್ಮ ಒಂದು ಬಾಂಧವ್ಯ ನೋಡಲ್ಲ, ನಿಮ್ಮನ್ನೇ ಎಲಿಮಿನೇಟ್ ಅಥವಾ ನಿಮ್ಮನ್ನೇ ನಾಮಿನೇಟ್ ಮಾಡೋ ರೇಂಜ್ಗೆ ನಿಮ್ಮ ಪಾರ್ಟ್ನರ್ಸ್ ಹೋಗ್ತಾರೆ ಅಂತ ಹೇಳಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ ಇದೆಲ್ಲ ಸಂಗೀತ ಶೃಂಗೇರಿ ಅವರು ಯಾಕೆ ಹೇಳಿದಾರೆ ಅಂದ್ರೆ ಅವರ ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೆ ಅವರ ಅನುಭವಗಳನ್ನ ಹೇಳಿದಾರೆ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಮೊದಲು ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಸಂಗೀತ ಮತ್ತೆ ಕಾರ್ತಿಕ್ ಅಂದ್ರೆ ಎಷ್ಟೊಂದು ಕ್ರೇಜ್ ಇತ್ತು, ಅದೇ ತರ ಇವಾಗ ಗಿಲ್ಲಿ ಮತ್ತೆ ಕಾವ್ಯ ಅಂದ್ರೆ ಅದೇ ಕ್ರೇಜ್ ಇದೆ. ಸೊ ನನಗಾದ ರೀತಿ ಬೇರೆ ಯಾವ ಕಂಟೆಸ್ಟೆಂಟ್ಗೂ ಆಗಬಾರ್ದು ಅಂತೇಳಿ ಹೇಳ್ತಿದ್ದೀನಿ ಅಂತ ಸಂಗೀತ ಶೃಂಗೇರಿ ಅವರು ಹೇಳಿದ್ರೆ. ಸೊ ಇನ್ನೊಂದು ಏನು ಹೇಳ್ತೀನಪ್ಪ ಅಂದ್ರೆ ಇದೆಲ್ಲ ಸ್ಟೇಟ್ಮೆಂಟು ಸಂಗೀತ ಶೃಂಗೇರಿ ಅವರು ಒಂದು ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲಿ ಕೊಟ್ಟಿದ್ದಾಳೆ, ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಮತ್ತೆ ಮತ್ತೆ ನಿಮಗೆ ಸಂಗೀತ ಅವರು ಗಿಲ್ಲಿ ಮತ್ತೆ ಕಾವ್ಯ ಅವರು ಒಂದಾಗಿ ಆಡಬಾರ್ದು ಅಂತೇಳಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಬಗ್ಗೆ ಏನನ್ನಿಸುತ್ತೆ ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಸಂಗೀತ ಕಾರ್ತಿಕ್ ಅವರ ಬಗ್ಗೆ ಏನನ್ಸುತ್ತೆ ಮತ್ತೆ ಗಿಲ್ಲಿ ಕಾವ್ಯ ಅವರ ಬಗ್ಗೆ ಅನ್ಸುತ್ತೆ ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.